ಕನ್ನಡದ ನಂಬರ್ 1 ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡೋಣ. 2017ರ ಚಾಂಪಿಯನ್ಸ್ ಟ್ರೋಫಿ ಫೈನಲ್ ಸೋಲಿಗೆ ಭರ್ಜರಿಯಾಗಿ ಸೇಡು ತೀರಿಸಿಕೊಂಡ ಭಾರತ ತಂಡ ಸೂಪರ್ ಸಂಡೇ ಪಂದ್ಯದಲ್ಲಿ ಆತಿಥೇಯ ಪಾಕಿಸ್ತಾನವನ್ನ 6 ವಿಕೆಟ್ಗಳಿಂದ ಬಡಿದಟ್ಟುವ ಮೂಲಕ ಹಾಲಿ ಆವೃತ್ತಿಯ ಚಾಂಪಿಯನ್ಸ್ ಟ್ರೋಫಿ ಸೆಮಿಫೈನಲ್ನತ್ತ ದಾಪುಗಾಲಿಟ್ಟಿತ್ತು. ಮಾತ್ರವಲ್ಲ, ಪಾಕ್ ತಂಡವನ್ನು ನಿರ್ಗಮನದ ಬಾಗಿಲಿನತ್ತ ದೂಡಿತು. 8 ವರ್ಷ ಕೆಳಗೆ ತಂಡದ ನಾಯಕರಾಗಿ ಫೈನಲ್ನಲ್ಲಿ ಮುಗ್ಗರಿಸಿದ್ದ ವಿರಾಟ್ ಕೊಹ್ಲಿ ಭಾನುವಾರ 51ನೇ ಏಕದಿನ ಶತಕ ಬಾರಿಸುವ ಮೂಲಕ ಭಾರತದ ಗೆಲುವಿನ ರೂವಾರಿಯಾದರು. ಈ ಸುದ್ದಿಗೆ ವಿಜಯವಾಣಿ ಓದಿ. ಸಿದ್ದರಾಮಯ್ಯ ಬಜೆಟ್ ಮಂಡನೆಗೆ ದಿನಗಣನೆ ಶುರುವಾಗಿರೋ ಹೊತ್ತಲ್ಲೇ ತೆರಿಗೆ ಪೋಲಿನ ವಿಚಾರ ಮುನ್ನೆಲೆಗೆ ಬಂದಿದೆ. ರಾಜ್ಯದಲ್ಲಿ ಹೊಸದಾಗಿ ರಸ್ತೆಗೆ ಇಳಿಯುವ ಐಷಾರಾಮಿ ಕಾರು, ವಾಣಿಜ್ಯ ಬಳಕೆಯ ಸಾರಿಗೆ ಬಸ್ಗಳ ಪೈಕಿ ಶೇಕಡಾ 30ರಿಂದ 40 ವಾಹನಗಳು ತೆರಿಗೆ ದುಬಾರಿ ಎಂಬ ಕಾರಣಕ್ಕೆ ಹೊರ ರಾಜ್ಯಗಳಲ್ಲಿ ನೋಂದಣಿ ಮಾಡಿಕೊಳ್ಳುತ್ತಿರುವ ವಿಚಾರ ಬೆಳಕಿಗೆ ಬಂದಿದೆ. ಇದರಿಂದಾಗಿ ರಾಜ್ಯ ಸರ್ಕಾರದ ಬೊಕ್ಕಸಕ್ಕೆ ಕೋಟ್ಯಂತರ ರೂಪಾಯಿ ನಷ್ಟವಾಗುತ್ತಿದೆ. ಈ ಕುರಿತು ಬೆಳಕು ಚೆಲ್ಲುವ ವರದಿಗೆ ಮುಖಪುಟ ನೋಡಿ. ಪ್ರಧಾನಿ ನರೇಂದ್ರ ಮೋದಿ ಭಾನುವಾರ ನಡೆಸಿಕೊಟ್ಟ ಮನ್ ಕಿ ಬಾತ್ನ 119ನೇ ಸಂಚಿಕೆಯಲ್ಲಿ ಕರ್ನಾಟಕದ ಬಿಳಿಗಿರಿ ರಂಗನಾಥ ಹುಲಿಧಾಮದ ಜೊತೆಗೆ ವ್ಯಾಘ್ರಗಳನ್ನ ಆರಾಧಿಸುವ ಸೋಲಿಗರ ಬದುಕನ್ನ ಸ್ಮರಿಸಿದ್ರು. ಕರ್ನಾಟಕದ ಹುಲಿವೇಷ, ತಮಿಳುನಾಡಿನ ಪುಲಿ, ಕೇರಳದ ಪುಲಿಕಿ ಸಾಂಸ್ಕೃತಿಕ ನೃತ್ಯ ಪ್ರಕೃತಿ ಮತ್ತು ವನ್ಯಜೀವಿ ರಕ್ಷಣೆಯ ಸಂಬಂಧ ಹೊಂದಿವೆ. ಬಿಆರ್ಟಿಯಲ್ಲಿ ವ್ಯಾಘ್ರ ಸಂತತಿ ಹೆಚ್ಚಳವಾಗುವುದಕ್ಕೆ ಹುಲಿಗಳನ್ನು ಆರಾಧಿಸುವ ಸೋಲಿಗರೇ ಕಾರಣ ಎಂದು ಶ್ಲಾಘಿಸಿದ್ರು. ಹುಲಿ ಹಾಗೂ ದೇವತೆಗಳಿಗಿರುವ ಸಂಬಂಧದ ಕುರಿತು ಪ್ರಧಾನಿ ಬೆಳಕು ಚೆಲ್ಲಿದ್ರು. ಈ ಸುದ್ದಿಗೆ ದೇಶ ವಿದೇಶ ಪುಟ ನೋಡಿ. ಆಡಳಿತ ಪಕ್ಷ ಕಾಂಗ್ರೆಸ್ನ ಕೆಲವು ನಾಯಕರ ದೆಹಲಿ ಯಾತ್ರೆ ಮುಗಿದ ಬೆನ್ನಲ್ಲೇ ಕೆಪಿಸಿಸಿ ಅಧ್ಯಕ್ಷರೂ ಆದ ಡಿಸಿಎಂ ಡಿಕೆ ಶಿವಕುಮಾರ್ ರಾಷ್ಟ್ರ ರಾಜಧಾನಿಯತ್ತ ತೆರಳಿದ್ದಾರೆ. ಸದ್ಯಕ್ಕೆ 4 ದಿನಗಳ ದುಬೈ ಪ್ರವಾಸದಲ್ಲಿರುವ ಅವರು ರಾಜ್ಯಕ್ಕೆ ವಾಪಸ್ಸಾದ ಬಳಿಕ ಫೆಬ್ರವರಿ 25ರ ಬೆಳಗ್ಗೆ 7ಕ್ಕೆ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಿಂದ ದೆಹಲಿಗೆ ಪ್ರಯಾಣ ಬೆಳೆಸಿದ್ದಾರೆ. ದೆಹಲಿ ವರಿಷ್ಠರ ಎದುರು ಡಿಕೆಶಿ ಯಾವೆಲ್ಲ ವಿಷಯ ಪ್ರಸ್ತಾಪಿಸಬಹುದೆಂಬ ಕುತೂಹಲ ಇಮ್ಮಡಿಗೊಂಡಿದೆ. ಈ ಸುದ್ದಿಗೆ ಸಮಸ್ತ ಕರ್ನಾಟಕ ಪುಟ ನೋಡಿ. ಅಧಿಕ ಇಳುವರಿಯ ತಳಿಗಳು, ರಾಸಾಯನಿಕ ಗೊಬ್ಬರ, ಕೀಟನಾಶಕಗಳು ಎಷ್ಟೇ ಬಂದರೂ ಪಾರಂಪರಿಕ ತಳಿ ಹಾಗೂ ಸಾವಯವ ಕೃಷಿಗೆ ಶ್ರೇಷ್ಠತೆಗೆ ಸರಿಸಾಟಿ ಇಲ್ಲ. ಆದರೆ ಗಜನಿ ಪ್ರದೇಶದ ಉಪ್ಪು ನೀರಿನ ಪಾರಂಪರಿಕ ತಳಿಯಾದ ಕಗ್ಗದ ಭತ್ತ ಬೇಸಾಯ ಹೆಚ್ಚು ಖರ್ಚಿಲ್ಲದ ಬೆಳೆಯಾದರೂ ರೈತರ ಪಾಲಿಗೆ ಕಗ್ಗಂಟು. ಇಂಥ ಕಗ್ಗದ ಕಗ್ಗಂಟು ಬಿಡಿಸಿ ಬರೋಬ್ಬರಿ 600ಕ್ಕೂ ಹೆಚ್ಚು ವಿವಿಧ ತಳಿಯ ಭತ್ತ ಬೆಳೆಯುತ್ತಿರುವ ಎಂಎ ಪದವೀಧರ ಯುವಕ ಕೃಷಿಕ ರಾಜ್ಯದಲ್ಲಿ ಗಮನ ಸೆಳೆದಿದ್ದಾರೆ. ಈ ಸಾಧಕನ ಸಾಧನೆ ಹಾದಿ ಮೆಲುಕು ಹಾಕುವ ವಿಶೇಷ ಲೇಖನಕ್ಕೆ ವಿತ್ತವಾಣಿ ನೋಡಿ. ಅಮೆರಿಕ ರಾಜಧಾನಿ ವಾಷಿಂಗ್ಟನ್ ಕಾರ್ಯಕ್ರಮದಲ್ಲಿ ಇಟಲಿ ಪ್ರಧಾನಿ ಜಾರ್ಜಿಯಾ ಮೆಲನಿ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಸಹಿತ ಜಗತ್ತಿನ ಬಲಪಂಥೀಯ ನಾಯಕರನ್ನ ಸಮರ್ಥಿಸಿದ್ದಾರೆ. ಕನ್ಸರ್ವೇಟಿವ್ ಪೊಲಿಟಿಕಲ್ ಆಕ್ಷನ್ ಕಾನ್ಫರೆನ್ಸ್ ಉದ್ದೇಶಿಸಿ ವಿಡಿಯೋ ಲಿಂಕ್ ಮೂಲಕ ಭಾಷಣ ಮಾಡಿದ ಮೆಲನಿ, ಎಡಪಂಥೀಯರ ನಡೆ ಬೂಟಾಟಿಕೆಯಿಂದ ಕೂಡಿದ್ದು, ಜಗತ್ತಿನಾದ್ಯಂತ ಬಲಪಂಥೀಯ ನಾಯಕರು ಹೆಚ್ಚುತ್ತಿರುವ ಪ್ರಭಾವಕ್ಕೆ ಉನ್ಮಾದದಿಂದ ಪ್ರತಿಕ್ರಿಯಿಸುತ್ತಾರೆ ಎಂದು ವಾಗ್ದಾಳಿ ನಡೆಸಿದ್ದಾರೆ. ಈ ಸುದ್ದಿಗೆ ದೇಶ ವಿದೇಶ ಪುಟ ನೋಡಿ.
ಜನಸಾಮಾನ್ಯರಿಗೆ ಇಲ್ಲೊಂದು ಶಾಕಿಂಗ್ ಸುದ್ದಿ ಇದೆ. ನಿತ್ಯ ಬಳಸುವ ಸುಮಾರು 84 ಔಷಧಗಳು ಪ್ರಮಾಣಿತ ಗುಣಮಟ್ಟ ಹೊಂದಿಲ್ಲವೆಂಬ ಆತಂಕಕಾರಿ ಸುದ್ದಿ ಬಹಿರಂಗವಾಗಿದೆ. ಇತ್ತೀಚೆಗಷ್ಟೇ ಕೇಂದ್ರೀಯ ಔಷಧ ಗುಣಮಟ್ಟದ ಸಂಸ್ಥೆ ಮಾರುಕಟ್ಟೆಯಲ್ಲಿರುವ ಹಲವು ಲಭ್ಯ ಔಷಧಗಳ ಬಗ್ಗೆ ಅಧ್ಯಯನ ನಡೆಸಿದಾಗ ಈ ವಿಚಾರ ಬೆಳಕಿಗೆ ಬಂದಿದೆ. ಹೊಸ ಔಷಧಗಳು ಮತ್ತು ಕ್ಲಿನಿಕಲ್ ಪ್ರಯೋಗಗಳ ಅನುಮೋದನೆಗೆ ಜವಾಬ್ದಾರರಾಗಿರುವ ಕೇಂದ್ರೀಯ ಔಷಧ ಗುಣಮಟ್ಟ ಸಂಸ್ಥೆಯ ಔಷಧ ನಿಯಂತ್ರಣ ಅಧಿಕಾರಿಗಳು ದೇಶಾದ್ಯಂತ ತಪಾಸಣೆ ನಡೆಸಿದ್ರು. ಇದರಲ್ಲಿ ಕೊಲೆಸ್ಟ್ರಾಲ್, ಮಧುಮೇಹ ಮತ್ತು ಸಣ್ಣ ಪುಟ್ಟ ಸೋಂಕುಗಳಿಗೆ ನೀಡಲಾಗುವ ಔಷಧಗಳೇ ಹೆಚ್ಚು. ಈ ಸುದ್ದಿಗೆ ದೇಶ ವಿದೇಶ ಪುಟ ನೋಡಿ. ಕೈಗಾರಿಕೆ, ಸಾರ್ವಜನಿಕ ಸಹಕಾರ ಮತ್ತು ಖಾಸಗಿ ವಲಯದ ಪಿಂಚಣಿದಾರರಿಗೆ ಕನಿಷ್ಠ ಮಾಸಿಕ 7,500 ರೂಪಾಯಿಗೆ ಪಿಂಚಣಿ ಹೆಚ್ಚಿಸಲು ಕೇಂದ್ರ ಮುಂದಾಗಿದೆ. ಸರ್ಕಾರದ ಈ ಕ್ರಮದಿಂದ ದೇಶಾದ್ಯಂತ 78 ಲಕ್ಷ ಪಿಂಚಣಿದಾರರಿಗೆ ಅನುಕೂಲ ಆಗುತ್ತದೆ ಎಂದು ಕೇಂದ್ರ ಕಾರ್ಮಿಕ ಸಚಿವ ಮನ್ಸುಖ್ ಮಾಂಡವೀಯ ಹೇಳಿದ್ದಾರೆ. ಈ ಸುದ್ದಿಗೆ ಮನಿ ಮಾತು ನೋಡಿ. ಕಿರುತೆರೆ ಮೂಲಕ ಬಣ್ಣದ ಲೋಕಕ್ಕೆ ಬಂದು ಬೆಳ್ಳಿತೆರೆಯಲ್ಲಿ ಮಿಂಚುತ್ತಿರುವ ನಟಿಯರ ಪೈಕಿ ಶರಣ್ಯ ಶೆಟ್ಟಿ ಓರ್ವರು. ಇವರು ಸಿನಿಮಾದಿಂದ ಸಿನಿಮಾಕ್ಕೆ ವಿಭಿನ್ನ ರೋಲ್ಗಳಲ್ಲಿ ಕಾಣಿಸಿಕೊಳ್ತಾರೆ. ಇನ್ನು ವಿಶೇಷವಾಗಿ ಕೃಷ್ಣಂ ಪ್ರಣಯಂ ಸಖಿಯಲ್ಲಿ ಗಣೇಶ್ಗೆ ಜೋಡಿಯಾಗಿದ್ದ ಶರಣ್ಯ ಇದೀಗ ಮುಂದಿನ ಸಿನಿಮಾದಲ್ಲಿ ಮತ್ತೊಬ್ಬ ಖ್ಯಾತ ನಟನಿಗೆ ನಾಯಕಿಯಾಗುತ್ತಿದ್ದಾರೆ. ಯಾರು ಆ ಖ್ಯಾತ ನಟ ಅನ್ನೋ ಕುತೂಹಲಕ್ಕೆ ಉಲ್ಲಾಸ ನಮಸ್ತೆ ಬೆಂಗಳೂರು ನೋಡಿ. ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸದ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ ವಿಜಯವಾಣಿ ಓದಿ.